ನಮಸ್ಕಾರ ಸ್ನೇಹಿತರೆ, ಇದೇ ಫೆಬ್ರವರಿ 12ನೇ ತಾರೀಕು ಬುಧವಾರ ಅತ್ಯಂತ ಶಕ್ತಿಶಾಲಿ ಭರತ ಹುಣ್ಣುಮೆ ಇದೆ. ಈ ಹುಣ್ಣಿಮೆಗೆ ಮಾಘ ಹುಣ್ಣಿಮೆ ಅಂತಲೂ ಕರೀತಾರೆ. ಈ ಹುಣ್ಣಿಮೆ ಪ್ರಭಾವದಿಂದ 4 ರಾಶಿಯವರಿಗೆ ಕುಬೇರ ಯೋಗದಿಂದ ಅದೃಷ್ಟದ ಜೊತೆಗೆ ಆಕಸ್ಮಿಕ ಧನಲಾಭವೂ ಆಗಲಿದೆ. ಇನ್ನು ಮುಂದೆ ಕೆಲಸದಲ್ಲಿದ್ದ ಅಡೆತಡೆಗಳು ನಿವಾರಣೆಯಾಗಿ ಕಾಲಿಟ್ಟ ಕಡೆಯೆಲ್ಲ ಯಶಸ್ಸನ್ನು ಕಾಣುವರು. ಈ ಹುಣ್ಣಿಮೆಯ ತಿಥಿಯು ಫೆಬ್ರವರಿ 11ನೇ ತಾರೀಕು 2025 ಮಂಗಳವಾರ ಸಂಜೆ 6:56ಕ್ಕೆ ಪ್ರಾರಂಭವಾಗಿ ಫೆಬ್ರವರಿ 12ನೇ ತಾರೀಕು ಬುಧವಾರ ಸಂಜೆ 7:22ಕ್ಕೆ ಮುಕ್ತಾಯವಾಗುತ್ತದೆ. ಈ ಭರತ ಹುಣ್ಣಿಮೆಯಿಂದ ಮತ್ತು ತಾಯಿ ರೇಣುಕಾ ಎಲ್ಲಮ್ಮನ ಕೃಪೆಯಿಂದ ಈ 4 ರಾಶಿಯವರಿಗೆ ತುಂಬ ಧನ ಲಾಭವಾಗಲಿದೆ. ಯಾಕಂದರೆ ಸವದತ್ತಿಯ ರೇಣುಕಾ ಎಲ್ಲಮ್ಮನ ಜಾತ್ರೆ ಭಾರತ ಹುಣ್ಣಿಮೆಯ ದಿನದಂದು ನಡೆಯುವುದರಿಂದ ರೇಣುಕಾ ಎಲ್ಲಮ್ಮ 4 ರಾಶಿಯವರ ಮೇಲೆ ಕರುಣೆಯನ್ನು ತೋರಲಿದ್ದಾರೆ. ಹಾಗಾಗಿ 4 ರಾಶಿಗಳು ಯಾವುವು ಅಂತ ನೋಡೋಣ. ಈ ಭಯಂಕರ ಶಕ್ತಿಶಾಲಿ ಭರತ ಹುಣ್ಣುಮೆ ಕ್ರೋಧಿನಾಮ ಸಂವತ್ಸರ ಮಾಘ ಮಾಸ ಶಿಶಿರ ಋತು ಉತ್ತರಾಯಣ ಶುಕ್ಲ ಪಕ್ಷದಲ್ಲಿ ಬಂದಿರುವುದರಿಂದ ತುಂಬ ಶಕ್ತಿಶಾಲಿ ಹುಣ್ಣಿಮೆ ಎಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪರಿಗಣಿಸಲಾಗಿದೆ. ಈ 4 ರಾಶಿಯಲ್ಲಿ ನಿಮ್ಮ ರಾಶಿ ಮತ್ತು ನಿಮ್ಮ ಕುಟುಂಬದ ಸದಸ್ಯರ ಯಾರ ರಾಶಿ ಇದೆ ಅಂತಲೂ ಕೂಡ ನೋಡಿ. ಈ ಕುಬೇರ ಯೋಗದ 4 ಅದೃಷ್ಟ ರಾಶಿಗಳಲ್ಲಿ ಮೊದಲನ ರಾಶಿ ಮೇಷರಾಶಿ. ಈ ರಾಶಿಯವರಿಗೆ ಭರತ ಹುಣ್ಣುಮೆ ಪ್ರಭಾವದಿಂದ ಎಲ್ಲ ಕಡೆಯಿಂದ ಆದಾಯ ಮಾರ್ಗಗಳು ತೆರೆಯಲಿವೆ. ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸಿನ ಜೊತೆಗೆ ತುಂಬ ಧನ ಲಾಭವನ್ನು ಕಾಣುವರು. ಮೇಷರಾಶಿಯವರಿಗೆ ಕುಬೇರ ದೇವರ ಆಶೀರ್ವಾದದಿಂದ ಸಿರಿ ಸಂಪತ್ತು ಪ್ರಾಪ್ತಿಯಾಗಲಿದೆ ಮತ್ತು ಹುಣ್ಣಿಮೆಯಿಂದ ಕುಟುಂಬದಲ್ಲಿದ್ದ ಸಮಸ್ಯೆಗಳು ನಿವಾರಣೆಯಾಗಿ ಸಂತೋಷವನ್ನು ಕಾಣುವರು. ವ್ಯಾಪಾರ ವ್ಯವಹಾರಗಳಲ್ಲಿ ನಿಮ್ಮ ನಿರೀಕ್ಷೆಗೂ ಮೀರಿ ತುಂಬ ಹಣ ಲಾಭವಾಗಲಿದೆ. ವಾಹನ ಮತ್ತು ಆಸ್ತಿ ಖರೀದಿ ಮಾಡುವಂತಹ ಯೋಗ ಪ್ರಾಪ್ತಿಯಾಗಲಿದೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ಬಂಧು ಮಿತ್ರರ ಜೊತೆಗೆ ಪ್ರೀತಿಯಿಂದ ಕಾಲ ಕಳೆಯುವಿರಿ ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇದ್ದರೂ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಭಾರತ ಹುಣ್ಣಿಮೆಯ ದಿನ ನಿಮ್ಮ ಇಷ್ಟ ದೇವರಿಗೆ ಪೂಜೆಯನ್ನು ಸಲ್ಲಿಸುವುದರಿಂದ ಬರೀ ನಿಮ್ಮ ಆರೋಗ್ಯ ಸಮಸ್ಯೆ ಅಷ್ಟೇ ಅಲ್ಲ, ನಿಮ್ಮ ಎಲ್ಲ ಕಷ್ಟಗಳು ದೂರವಾಗಿ ಬಂಗಾರದಂಥ ಜೀವನ ನಡೆಸುವಿರಿ. ಮತ್ತು ಎರಡನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಹುಣ್ಣಿಮೆ ಪ್ರಭಾವದಿಂದ ಅದೃಷ್ಟದ ಜೀವನ ಪ್ರಾಪ್ತಿಯಾಗಲಿದೆ. ವೃತ್ತಿಪರ ವ್ಯವಹಾರಗಳಲ್ಲಿ ಪ್ರಗತಿಯನ್ನು ಕಾಣುವುದರ ಜೊತೆಗೆ ಆದಾಯದಲ್ಲಿ ಹೆಚ್ಚಳವನ್ನು ಕಾಣುವಿರಿ. ಈ ಹುಣ್ಣಿಮೆಯಿಂದಾಗಿ ನಿಮ್ಮ ಸಂಬಂಧಿಕರು ಮತ್ತು ಸ್ನೇಹಿತರನ್ನು ಭೇಟಿ ಮಾಡುವ ಯೋಗ ಕೂಡಿ ಬರಲಿದೆ.
ವೃಷಭ ರಾಶಿಯವರಿಗೆ ದೀರ್ಘಕಾಲದ ಆರೋಗ್ಯ ಸಮಸ್ಯೆ ಇದ್ದರೆ ಈ ಹುಣ್ಣಿಮೆಯ ದಿನದಂದು ದೂರವಾಗಲಿದೆ. ಈ ಭಾರತ ಹುಣ್ಣಿಮೆಯ ಪ್ರಭಾವದಿಂದ ನಿಮ್ಮ ಎದುರಾಳಿಗಳ ವಿರುದ್ಧ ಮೇಲುಗೈ ಸಾಧಿಸುತ್ತೀರಿ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ಕೈಗೆತ್ತಿಕೊಂಡ ಕೆಲಸಗಳಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸುತ್ತೀರಿ. ಮತ್ತು ಈ ಹುಣ್ಣಿಮೆಯಿಂದ ರಾಜಯೋಗದ ಜೊತೆಗೆ ಕುಬೇರ ಯೋಗ ಕೂಡ ಒಲಿದು ಬರಲಿದೆ. ಆಕಸ್ಮಿಕವಾಗಿ ಧನಲಾಭವಾಗಲಿದೆ. ಈ ರಾಶಿಯವರಿಗೆ ಹಣದ ಮಳೆಯೇ ಸುರಿಯಲಿದೆ. ಹಾಗೂ ಮೂರನೇ ರಾಶಿ ಕರ್ಕಾಟಕ ರಾಶಿ. ಈ ರಾಶಿಯವರಿಗೆ ಭಾರತ ಹುಣ್ಣಿಮೆಯ ಪ್ರಭಾವದಿಂದ ತಾಯಿ ರೇಣುಕಾ ಎಲ್ಲಮ್ಮನ ಆಶೀರ್ವಾದದಿಂದ ಅದೃಷ್ಟದ ಜೊತೆಗೆ ತುಂಬ ಸಂತೋಷ ಜೀವನ ಪ್ರಾಪ್ತಿಯಾಗಲಿದೆ. ನೀವು ಅಂದುಕೊಂಡ ಹಾಗೆ ನಿಮ್ಮ ಕೆಲಸ ಕಾರ್ಯಗಳು ನಡೆಯಲಿದೆ. ಕರ್ಕಾಟಕ ರಾಶಿಯವರ ಎಲ್ಲ ಕ್ಷೇತ್ರದವರಿಗೂ ಯಶಸ್ಸು ಸಿಗಲಿದೆ ಮತ್ತು ತುಂಬ ಲಾಭದ ಸೂಚನೆಗಳಿವೆ. ಕರ್ಕಾಟಕ ರಾಶಿಯವರಿಗೆ ದುಡ್ಡಿನ ಸುರಿಮಳೆಯೇ ಸುರಿಯಲಿದೆ. ಈ ಹುಣ್ಣಿಮೆಯಿಂದಾಗಿ ವಾಹನ ಖರೀದಿಸಲು ಯೋಗ ಒಲಿದು ಬರಲಿದೆ ಮತ್ತು ಎಲ್ಲ ವ್ಯಾಪಾರ ವ್ಯವಹಾರಗಳಲ್ಲಿ ಧನಾಭಿವೃದ್ಧಿಯಾಗಲಿದೆ. ನಿಮ್ಮ ಬಾಳು ಬಂಗಾರವಾಗಲಿದೆ. ಎಲ್ಲ ಕಡೆಯಿಂದ ಆದಾಯ ನಿಮ್ಮದಾಗಲಿದೆ. ಒಂದು ಥರ ಡಬಲ್ ಧಮಾಕ ಅಂತಲೇ ಹೇಳಬಹುದು. ನಿಮ್ಮ ಸಮಸ್ಯೆಗಳಿಗೆ ಗುಡ್ ಬೈ ಹೇಳುವ ಸಮಯ ಅಂದರೆ ತಪ್ಪಾಗುವುದಿಲ್ಲ. ಕುಟುಂಬದಲ್ಲಿದ್ದ ನಿಮ್ಮ ಗೌರವ ಹೆಚ್ಚಾಗಲಿದೆ. ಕುಬೇರ ದೇವರ ಕೃಪೆಯಿಂದ ಆರ್ಥಿಕ ಅಭಿವೃದ್ಧಿಯಾಗಲಿದೆ. ನಾಲ್ಕನೇ ರಾಶಿ ತುಲಾ ರಾಶಿ. ಈ ರಾಶಿಯವರಿಗೆ ಭಾರತ ಹುಣ್ಣಿಮೆಯ ಆರ್ಥಿಕ ಅಭಿವೃದ್ಧಿಯನ್ನು ತಂದುಕೊಡಲಿದೆ. ತುಲಾ ರಾಶಿಯವರು ಸಾಲದಿಂದ ದಿನ ದಿನ ಬೇಸತ್ತಿದ್ದರೆ ಈ ಹುಣ್ಣಿಮೆಯ ಪ್ರಭಾವದಿಂದ ನಿಮ್ಮೆಲ್ಲ ಸಾಲ ತೀರಿ ಸಡಗರದಿಂದ ಸಂತೋಷದಿಂದ ಜೀವನ ನಡೆಸುತ್ತೀರಿ. ನಿಮ್ಮ ಎಲ್ಲ ಕಷ್ಟಗಳು ದೂರಾಗುವಂತಹ ಯೋಗ ಪ್ರಾಪ್ತಿಯಾಗಲಿದೆ. ವ್ಯಾಪಾರ ವ್ಯವಹಾರ ಮಾಡುತ್ತಿರುವವರಿಗೆ ಹೆಚ್ಚಿನ ಲಾಭವಾಗಲಿದೆ. ನಿಮ್ಮ ಅಗತ್ಯಕ್ಕಿಂತ ಹೆಚ್ಚಿನ ಧನಲಾಭವಾಗಿ ಮತ್ತು ಸಂತೋಷದಿಂದ ಜೀವನ ನಡೆಸುತ್ತೀರಿ. ನೀವೇನಾದರೂ ಸೇವಾ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರಿಂದ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಬಹುದು. ಈ ಹುಣ್ಣಿಮೆಯ ಪ್ರಭಾವದಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳು ದೂರವಾಗಿ ಹಣ ಅಭಿವೃದ್ಧಿಯಾಗಲಿದೆ. ನಿಮಗೆ ಏನಾದರೂ ಬಂಧು ಮಿತ್ರರಲ್ಲಿ ವಿವಾದಗಳಿದ್ದರೆ ಈ ಹುಣ್ಣಿಮೆಯಿಂದಾಗಿ ದೂರವಾಗಲಿದೆ ಮತ್ತು ನಿರುದ್ಯೋಗಿಗಳಿಗೆ ಉತ್ತಮವಾದ ಶುಭ ಫಲ ಸಿಗಲಿದೆ. ನೋಡಿದ್ರಲ್ಲ ಸ್ನೇಹಿತರೆ, 4 ರಾಶಿಗೆ ಹುಣ್ಣಿಮೆ ದಿನದಿಂದ ಅದೃಷ್ಟ ಒಲಿದು ಬರಲಿದೆ ಅಂತ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching. ಮತ್ತೆ ಸಿಗ್ತೀನಿ. ಬಾಯ್ ಸ್ನೇಹಿತರೆ.